ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ಈ ಒಂದು ಕಾಲದಲ್ಲಿ ಅಂತೂ ಬಿಳಿ ಕೂದಲು ಸಮಸ್ಯೆ ಜಾಸ್ತಿನೇ ಆಗಿಬಿಟ್ಟಿದೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗುತ್ತಾ ಇಲ್ಲ. ಕೆಮಿಕಲ್ ಬಳಸೋದ್ರಿಂದ ಈ ಒಂದು ಪ್ರಾಬ್ಲಮ್ ಮತ್ತಷ್ಟು ಅತಿ ಪ್ರಮಾಣದಲ್ಲಿ ಜಾಸ್ತಿ ಬೆಳೀತಾ ಇದೆ ಹೊರತು ಏನೂ ಕಡಿಮೆ ಆಗ್ತಾ ಇಲ್ಲ. ನೈಸರ್ಗಿಕವಾಗಿ ಮನೆಯಲ್ಲಿ ನಾವು ನಮ್ಮ ಕೂದಲನ್ನು ಡೈ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಇವತ್ತು ನಿಮ್ಮನ್ನು ತೋರಿಸ್ಕೊಡ್ತೀನಿ ವೀಕ್ಷಕರೇ. ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ನ್ಯಾಚುರಲ್ ಆದಂಥ ರೆಮಿಡಿ ಏನಂತ, ಹಾಗೂ ಕೆಮಿಕಲ್ ಇಲ್ಲದೆ ನೈಸರ್ಗಿಕವಾದಂಥ ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಕೊನೆ ತನಕ ನೋಡಿ ಅಂದರೆ ನಿಮಗೆ ಅರ್ಥ ಆಗುತ್ತೆ ಹಾಗೂ ನಿಮಗೆ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ ವೀಕ್ಷಕರೇ. ಬನ್ನಿ ನೋಡೋಣ. ಈ ಒಂದು ಕಬ್ಬಿಣ ಬಾಳಿಗೆಯನ್ನು ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇದರಲ್ಲಿ ನಾನು ಆಮ್ಲ ಪುಡಿನ ಹಾಕೋತಾ ಇದ್ದೀನಿ, ಅಂದರೆ ನೆಲ್ಲಿಕಾಯಿ ಪುಡಿ. ಕೂದಲನ್ನ ಕಪ್ಪು ಮಾಡ್ಕೋಬೇಕಂದಾಗ ಆಮ್ಲ ಪುಡಿ ಅಂತೂ ಫಸ್ಟ್ ಪ್ರಿಯಾರಿಟಿ, ಯಾಕಂದರೆ ಇದು ಅಷ್ಟೊಂದು ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ ಇದೆ. ನಮ್ಮ ಕೂದಲಿಗೆ ನೈಸರ್ಗಿಕವಾಗಿ ಬಣ್ಣ ಕೊಡೋಕ್ಕೆ ಇದು ಒಂದು ಅಮೃತ ಇದ್ದಂಗೆ ಅದ ವೀಕ್ಷಕರೇ. ಹಾಗಾಗಿ ಕೆಮಿಕಲ್ ಬಳಸೋ ಬದಲು ಇಂಥ ಒಂದು ಆಯುರ್ವೇದಿಕ್ ಪೌಡ್ರನ್ನ ಬಳಸ್ಕೊಂಡು ಯಾವ ರೀತಿ ನಮ್ಮ ಕೂದಲನ್ನು ಕರಿಕಪ್ಪು ಮಾಡ್ಕೊಳ್ಳೋದಂತ ನಿಮ್ಮನ್ನು ತೋರಿಸ್ಕೊಡ್ತೀನಿ. ಸೊ ನೋಡಿ, ಒಂದು ಎರಡು ಸ್ಪೂನಷ್ಟು, ಎರಡು ಮೂರು ಸ್ಪೂನಷ್ಟು ಆಮ್ಲ ಪುಡಿನ ಹಾಕ್ಕೊಂಡು ಅದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಜೊತೆಗೆ ಇದರಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಮೋರಿಂಗಾ ಲೀಫ್ ಪೌಡರ್, ಅಂದರೆ ನುಗ್ಗೆಕಾಯಿ ಸೊಪ್ಪಿನ ಪೌಡರ್ ಇರುತ್ತಲ್ಲ ವೀಕ್ಷಕರೇ, ಆ ಒಂದು ಪೌಡರ್ನ ಇಲ್ಲಿ ಹಾಕೋತಾ ಇದ್ದೀನಿ. ಈ ಎರಡೂ ಸಹ ಪೌಡರ್ ನಿಮಗೆ ಆನ್ಲೈನ್ ಅಥವಾ ಆಯುರ್ವೇದಿಕ್ ಶಾಪ್ನಲ್ಲಿ ನೀವು ಇದನ್ನು ಪರ್ಚೇಸ್ ಮಾಡ್ಕೋಬಹುದು. ಎರಡೂ ಕೂಡ ನೈಸರ್ಗಿಕವಾಗಿ ನಮ್ಮ ಕೂದಲನ್ನ ಕಪ್ಪು ಕ ಬಣ್ಣ ಮಾಡೋಕ್ಕೆ ಹೆಲ್ಪ್ ಮಾಡುತ್ತವೆ. ಯಾವುದೇ ಒಂದು ಕೆಮಿಕಲ್ ಬಳಸೋ ಅಗತ್ಯವಿಲ್ಲ, ಯಾಕಂದರೆ ಕೆಮಿಕಲ್ ಬಳಸೋದ್ರಿಂದ ನಮ್ಮ ಕೂದಲು ಆರೈಕೆಗೆ ಬಹಳಷ್ಟು ದುಷ್ಪರಿಣಾಮವನ್ನು ಬೀಳುತ್ತವೆ. ಹಾಗಾಗಿ ನ್ಯಾಚುರಲ್ ಆದಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವು ಪ್ರಿಪೇರ್ ಮಾಡ್ಕೊಂಡು ಹಚ್ಕೊಂಡ್ರೆ ಅದು ಯಾವತ್ತಿಗೂ ಒಳ್ಳೆಯದು ವೀಕ್ಷಕರೇ. ಎರಡನ್ನೂ ಸಹ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು, ಅಂದರೆ ಹುರ್ಕೊಳ್ಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಕಾಗಿರೋವಂಥ ಡೈ ಪ್ರಿಪ್ರೇಷನ್ ಮಾಡೋಕ್ಕೆ ಸಾಕಷ್ಟು ಹೆಲ್ಪ್ ಆಗುತ್ತೆ ವೀಕ್ಷಕರೇ. ಸೊ ನೋಡಿ, ಈ ಒಂದು ಕಪ್ಪು ಬಣ್ಣಕ್ಕೆ ಸ್ವಲ್ಪ ತಿರುಗಿದೆ. ಜಸ್ಟ್ ಈ ಒಂದು ಹದದಲ್ಲಿ ಇವಾಗ ಗ್ಯಾಸಿನ ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನು ತಕ್ಕೋಬೇಕು ವೀಕ್ಷಕರೇ. ಈ ಒಂದು ಬೌಲ್ಗೆ ನೋಡಿ ಇವಾಗ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಮತ್ತು ಅದೇ ಒಂದು ಬಾಳಿಗೆನ ಬಿಸಿ ಇಟ್ಟಿದ್ದೀನಿ. ಇವಾಗ ಅದರಲ್ಲಿ ನಾನು ಒಂದು ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಕುಡೆಯಲ್ಲಿ ಲೋ ಕುಡೆ ನೀರು ಇರುತ್ತಲ್ವ, ಅದು ಒಂದು ಚಿಕ್ಕ ಲೋಟದಷ್ಟು ಇದರಲ್ಲಿ ಹಾಕಬೇಕು ವೀಕ್ಷಕರೇ. ಹಾಕಿ ಇದನ್ನು ಸ್ವಲ್ಪ ಮಟ್ಟಿಗೆ ಕುದಿಯೋಕ್ಕೆ ಬಿಡಬೇಕು. ಆಮೇಲೆ ಇದರಲ್ಲಿ ಏನೇನೆಲ್ಲ ಆ್ಯಡ್ ಮಾಡ್ಕೋತೀನಿ ಅಂತ ನೀವು ಕೂಡ ನೋಡ್ಕೊಂಡು ಹೋಗಿ ವೀಕ್ಷಕರೇ. ಸೊ ನೈಸರ್ಗಿಕವಾದಂಥ ರೆಮಿಡಿ ಇದೆ, ಯಾರಾದರೂ ಚಿಕ್ಕ ಮಕ್ಕಳಿರಲಿ ದೊಡ್ಡರಿರಲಿ ಟ್ರೈ ಮಾಡ್ಕೋಬೋದು. ಇವಾಗ ಇದರಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಟೀ ಪುಡಿನ ಹಾಕಿದ್ದೀನಿ ವೀಕ್ಷಕರೇ. ಟೀ ಪುಡಿ ಅಂತೂ ನಿಮ್ಮೆಲ್ಲರಿಗೆ ಗೊತ್ತಿದೆ ಎಷ್ಟು ಒಳ್ಳೆಯದಂತ ನಮ್ಮ ಕೂದಲ ಆರೈಕೆಗೆ, ಹಾಗೂ ಭಾಳಷ್ಟು ಬೆನಿಫಿಟಲ್ ಕೂಡ ಇರುತ್ತೆ ಇದು. ನೆಕ್ಸ್ಟ್ ಇಲ್ಲಿ ನಾನು ಇನ್ಸ್ಟೆಂಟ್ ಕಾಫಿನ ಬಳಸ್ತಾ ಇದ್ದೀನಿ. ಇನ್ಸ್ಟೆಂಟ್ ಕಾಫಿ ಹಾಕೋದ್ರಿಂದ ಕೂದಲು ನೈಸರ್ಗಿಕವಾಗಿ ಸಾಫ್ಟ್ ಹಾಗೂ ಸಿಲ್ಕಿ ಆಗುತ್ತವೆ, ಹಾಗೂ ಇದು ಕೂಡ ಅಷ್ಟೇ ನೈಸರ್ಗಿಕ ಆದಂಥ ಡೈ ಆಗಿ ಕೆಲಸವನ್ನು ಮಾಡುತ್ತೆ. ಸೊ ಒಂದು ಪುಡಿಯಷ್ಟು ಮೆ ಅಂದರೆ ಮಿನಿಮಮ್ ಒಂದು ಸ್ಪೂನಷ್ಟು ಇನ್ಸ್ಟೆಂಟ್ ಬ್ರೂ ಕಾಫಿನ ಎಸ್ ನೆಸ್ಲೆ ಕ್ಯಾಫಿನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಒಂದು ಇನ್ಸ್ಟೆಂಟ್ ಕಾಫಿ ಇದೆ ಅದನ್ನು ನೀವು ಇಲ್ಲಿ ಪ್ರಯೋಗ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ನಾನು ಒಂದು ಐದರಿಂದ ಆರು ದಾಸವಾಳ ಹೂವನ್ನು ಬಳಸ್ತಾ ಇದ್ದೀನಿ. ಇದನ್ನು ಬಳಸೋದ್ರಿಂದ ಕೂದಲು ಕಂಡೀಷ್ನರ್ ಆಗುವಂಥ ಕೆಲಸ ಮಾಡುತ್ತೆ. ನೋಡಿ, ಕೂದಲು ತುಂಬಾ ಡ್ರೈ ಆಗಿದ್ದಾವೆ, ಫ್ರೀಸಿ ಆಗಿದ್ದಾವೆ, ಸ್ಪ್ಲಿಟಲ್ಸ್ ಆಗುತ್ತಿದ್ದಾವೆ. ನೀವು ಎಷ್ಟೇ ಪ್ರಯತ್ನ ಪಟ್ಟರು ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅಂದಾಗ ನಾವು ಕಂಟಿನ್ಯೂಯಸ್ಲಿ ನಮ್ಮ ಕೂದಲು ಆರೈಕೆ ಸಲುವಾಗಿ ದಾಸವಾಳ ಹೂವನ್ನು ಬಳಸ್ತಾ ಬರಬೇಕು. ಇದು ನ್ಯಾಚುರಲ್ ಕಂಡೀಷ್ನರ್ ಆಗಿ ಅದನ್ನು ಒಂದು ಹೊಸ ವಾಲ್ಯೂಮ್, ಹೊಸ ಹೊಳಪನ್ನು ಕೊಡುತ್ತೆ ನಮ್ಮ ಕೂದಲು ಸಲುವಾಗಿ. ಹಾಗಾಗಿ ನೋಡಿ, ಮೂರು ಕೂಡ ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ಸ್ ಇದೆ. ಇದನ್ನು ಬಳಸೋದ್ರಿಂದ ನಮ್ಮ ಕೂದಲ ಆರೈಕೆ ಬಹಳಷ್ಟು ಚೆನ್ನಾಗಿ ಇರುತ್ತೆ. ಸೊ ನೋಡಿ, ಇದನ್ನು ಕೂಡ ಅಷ್ಟೇ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಬೇಕು. ತ ಎಲ್ಲ ಹಾಕಿರೋ ಇಂಗ್ರೀಡಿಯೆಂಟ್ಸ್ ತಮ್ಮ ಪೋಷಕಾಂಶವನ್ನು, ಪ್ರಾಪರ್ಟೀಸನ್ನು ಈ ಒಂದು ನೀರಲ್ಲಿ ಬಿಡುಗಡೆ ಮಾಡಬೇಕು. ಅಲ್ಲಿವರೆಗೂ ಇದನ್ನು ನಾವು ಕುದಿಸ್ತಾ ಬರಬೇಕು. ಹಾಗೂ ಒಂದು ಲೋಟದಷ್ಟು ಏನು ನೀರು ಹಾಕಿದಲ್ವ, ಅದು ಕುದ್ದು ಕುದ್ದು ಹಾಫ್ಗಿಂತಲೂ ಕಡಿಮೆ ಆಗಬೇಕು ವೀಕ್ಷಕರೇ. ಆ ಒಂದು ಸ್ಟೇಜ್ವರೆಗೂ ಇದನ್ನು ನಮಗೆ ಕುದಿಸ್ಕೊಳ್ಬೇಕಾಗುತ್ತೆ. ನೋಡಿ, ನೀವು ಎಷ್ಟೋ ಹಣವನ್ನು ಕೊಟ್ಟು ಕೆಮಿಕಲ್ ಡೈ ಹಚ್ಕೋತೀರಾ ಅಥವಾ ಏನೇನೋ ಟ್ರೀಟ್ಮೆಂಟ್ ತೊಗೋತೀರಾ ಹೇರ್ ಸಲುವಾಗಿ, ಹೇರ್ ಲೂಸ್ ಆಗಬಾರ್ದು ಅಥವಾ ಬಿಳಿ ಕೂದಲು ಸಮಸ್ಯೆ ಆಗಬಾರ್ದು ಅಂದರೆ ಅದರಿಂದ ಏನು ನಮಗೆ ಪ್ರಯೋಜನ ಆಗೋದಿಲ್ಲ ಹೊರತು ಲಾಸೇ ಆಗುತ್ತೆ. ಹಾಗಾಗಿ ನೋಡಿ, ಇವಾಗ ಇದನ್ನು ಕುದಿಸ್ಕೊಂಡಾಯಿತು. ಇವಾಗ ಒಂದು ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಒಂದು ಗ್ಲಾಸಷ್ಟು ತೊಗೊಂಡಿದ್ದೀನಲ್ವ, ನೀವು ನೋಡ್ಕೋಬಹುದು ಎಷ್ಟು ಕಡಿಮೆ ಆಗಿದೆ ಅಂತ. ಯಾಕಂದರೆ ಇದು ಅಷ್ಟೊಂದು ಪವರ್ಫುಲ್ಲಾಗಿ ಕೆಲಸವನ್ನು ಮಾಡುತ್ತೆ. ಇದನ್ನು ಸೋರಿಸ್ಕೊಂಡಿದ್ದೀನಿ. ಇವಾಗ ಮತ್ತೆ ಅದೇ ಒಂದು ಬಾಳಿಗೆಗೆ ಬಿಸಿ ಇಟ್ಟಿದ್ದೀನಿ. ನೆಕ್ಸ್ಟ್ ಇದು ರೆಡಿ ಮಾಡಿಟ್ಕೊಂಡಿರುವಂಥ ಪವರ್ಫುಲ್ ಡಿಕಾಷನ್ ಅದರಲ್ಲಿ ಹಾಕೋತೀನಿ. ಹಾಕ್ಕೊಂಡು ಇದನ್ನು ಒಂದೆರಡು ನಿಮಿಷ ಬಿಸಿ ಆಗೋಕ್ಕೆ ಬಿಡಬೇಕು. ಮತ್ತೆ ಆದ ಮೇಲೆ ವೀಕ್ಷಕರೇ, ನಾವು ಏನು ಮೊದಲು ಪ್ರಿಪೇರ್ ಮಾಡಿಟ್ಕೊಂಡಿದ್ದೀವಲ್ವ ಆಮ್ಲ ಪುಡಿ ಮತ್ತು ಮೊರಿಂಗಾ ಲೀಫ್ ಪುಡಿ, ಅದನ್ನು ಇಲ್ಲಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಒಂದು ಎರಡು ನಿಮಿಷ ಸಹ ಇದನ್ನು ಸಹ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ಭಾಳಷ್ಟು ಪವರ್ಫುಲ್ ಹಾಗೂ ಎಫೆಕ್ಟಿವ್ ಆಗಿ ಇದು ಚೆನ್ನಾಗಿ ರೆಡಿ ಆಗುತ್ತೆ ಹಾಗೂ ನಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಚೆನ್ನಾಗಿರುತ್ತೆ. ಸೊ ಇದು ಪ್ರಿಪ್ರೇಷನ್ ಆದಮೇಲೆ ಇದನ್ನು ನೋಡಿ ವೀಕ್ಷಕರೇ, ವಾರದಲ್ಲಿ ಒಂದು ಸಲ ಅಂದರೆ ಎಂಟು ದಿನ ದಿವಸದಲ್ಲಿ ಒಂದು ಸಲ ಯಾವಾಗ ನಿಮಗೆ ಫ್ರೀ ಇರ್ತೀರೋ ಅವಾಗ ಇದನ್ನು ಅಪ್ಲೈ ಮಾಡಿಕೊಂಡು ಒಂದು ಗಂಟೆಗಳ ಕಾಲ ಬಿಡಬೇಕು. ಒಂದು ಗಂಟೆಗಳ ಕಾಲ ಬಿಟ್ಟು ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡಬೇಕು. ಆದರೆ ಹೀಗೆ ಬಿಸಿ ಬಿಸಿ ಹಚ್ಕೋಬಾರ್ದು, ಸ್ವಲ್ಪ ತಣ್ಣಗಾದಮೇಲೆ ನಿಧಾನದಿಂದ, ಆಯಿಲ್ ಇರಬಾರ್ದು ವೀಕ್ಷಕರೇ. ಮೊದಲು ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕು. ತಲೆ ಮೇಲೆ ಎಣ್ಣೆ ಇದ್ದರೆ ಅದು ಚೆನ್ನಾಗಿ ಎಫೆಕ್ಟ್ ಆಗಿ ಕಾರ್ಯ ಮಾಡೋದಿಲ್ಲ. ಸೊ ಹಾಗಾಗಿ ಮೊದಲು ಚೆನ್ನಾಗಿ ನೆತ್ತಿನ ವಾಶ್ ಮಾಡಿಕೊಂಡು ತಲೆನ ಕ್ಲೀನ್ ಮಾಡಿಕೊಂಡು ಮತ್ತೆ ಇದನ್ನು ಅಪ್ಲೈ ಮಾಡಿಕೊಂಡು ಎಲ್ಲ ಕಡೆಗೂ ಎಲ್ಲೆಲ್ಲಿ ಬಿಳಿ ಕೂದಲು ಸಮಸ್ಯೆ ಇದೆ ಅಲ್ಲೆಲ್ಲ ಕಡೆಗೂ ಹಚ್ಕೊಂಡು ಒಂದು ಗಂಟೆಗಳ ಕಾಲ ಬಿಟ್ಟಿದ ಮೇಲೆ ಆಮೇಲೆ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ಈ ಥರ ವಾರಕ್ಕೆ ಒಮ್ಮೆ, ಟೈಮ್ ಇದ್ದರೆ ಎರಡು ಸಲ ಕೂಡ ಮಾಡ್ತಾ ಬನ್ನಿ. ಒಂದು ತಿಂಗಳ ಒಳಗೆ ನಿಮಗೆ ಬಿಳಿ ಕೂದಲು ಸಮಸ್ಯೆಯಿಂದ ಪರಿಹಾರ ಸಿಕ್ಕೇ ಸಿಗುತ್ತೆ. ಅದು ಕೂಡ ನೈಸರ್ಗಿಕವಾಗಿ ಯಾವುದೇ ಒಂದು ಕೆಮಿಕಲ್ ಬಳಸದೆ. ಈ ಒಂದು ವಿಡಿಯೋ ಇಷ್ಟ ಆದರೆ ನಾನು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟೇಕ್ ಕೇರ್, ಬಾಯ್ ಬಾಯ್ ವೀಕ್ಷಕರೇ.